5/8/2024ರಂದು ಸೇಂಟ್ ಮೇರಿ ಇಂಗ್ಲೀಷ್ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ ಬೆಟಗೇರಿಯಲ್ಲಿ ಈ ಶಾಲೆಯ ಕಂಪ್ಯೂಟರ್ ಶಿಕ್ಷಕ ಮಕ್ಕಳಿಗೆ ಶಿಸ್ತನ್ನು ಕಲಿಸುವ ನೆಪದಲ್ಲಿ 7ನೇ ತರಗತಿಯ 3 ಮಕ್ಕಳಿಗೆ, 5ನೇ ತರಗತಿಯ 2 ಮಕ್ಕಳಿಗೆ ತಪ್ಪನ್ನು ಮಾಡಿ ಅವರ ತಾನೇ ಖುದ್ದಾಗಿ ಕತ್ತರಿಯನ್ನು ತೆಗೆದುಕೊಂಡು ಅವರ ಮುಂಭಾಗದ ಕೂದಲನ್ನು ಕತ್ತರಿಸಿದ್ದಾನೆ. ಇದು ತಪ್ಪು. ಅವರು ಆ ರೀತಿ ವರ್ತಿಸಬಾರ್ದಾಗಿತ್ತು. ಮಕ್ಕಳ ಜೊತೆಗೆ ಹೇಗೆ ವರ್ತಿಸಬೇಕು, ಮಕ್ಕಳನ್ನು ಹೇಗೆ ಕಲಿಸ್ಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ತರಬೇತಿ ಸಭೆ ಮಾಡಿ ಹೇಳಿದಾಗೂ ಕೂಡ ಅವರು ಆ ರೀತಿ ವರ್ತಿಸಿದ್ದು ತಪ್ಪು. ಈ ಹಿನ್ನೆಲೆಯಲ್ಲಿ ಇವತ್ತು ನನ್ನ ಪೇರೆಂಟ್ಸ್ ಫೋನ್ ಮಾಡಿ ಇಂಥ ಶಾಲೆಯಲ್ಲಿ ಮಗುವಿಗೆ ಅವರು ಕಟ್ಟಿಂಗ್ ಮಾಡಿದ್ದಾರೆ, ನಮಗೆ ನೋವಾಗಿದೆ, ನೀವು ಬರಬೇಕಂತ ಹೇಳಿದಾಗ ನಾನು ಭೇಟಿ ಕೊಟ್ಟು ಆ ಕ್ಲಾಸಿನ ಶಿಕ್ಷಕರಿಂದ ಮಕ್ಕಳಿಂದ ಮಾಹಿತಿ ತೆಗೆದುಕೊಂಡಾಗ ಈ ಘಟನೆ ಮಾಹಿತಿ ಗೊತ್ತಾಯಿತು. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಆಡಳಿತ ಮಂಡಳಿಯವರು ಇದ್ರ ಬಗ್ಗೆ ನೀವು ಏನು ಕ್ರಮ ಕೈಗೊಂಡಿದ್ದೀರಿ, ಇದು ನಡಿಲಿಕ್ಕೆ ನಿಮ್ಮದು ಕೂಡ ಜವಾಬ್ದಾರಿ ಆಗಿದೆ, ಇದ್ರ ಬಗ್ಗೆ ಏನು ಕ್ರಮ ಕೈಗೊಳ್ತೀರಿ ಅಂದಾಗ ಅವರು ಲಿಖಿತವಾಗಿ ಸದರಿ ವ್ಯಕ್ತಿ ಮಾಡಿದ ತಪ್ಪನ್ನು ನಾವು ಒಪ್ಕೊಳ್ಳೋದಿಲ್ಲ, ತಕ್ಷಣ ಅವರನ್ನು ಕೆಲಸದಿಂದ ತೆಗೆದಾಕ್ತೀವಿ ಅಂತ ಯಾವುದೇ ವ್ಯಕ್ತಿ ಶಾಲೆಯಲ್ಲಿ ಅಶಿಸ್ತಿನಿಂದ ನಡ್ಕೊಂಡಾಗ, ನಿಯಮಕ್ಕೆ ವಿರುದ್ಧವಾಗಿ ನಡ್ಕೊಂಡಾಗ ನಾವು ಅದನ್ನು ಸಹಿಸೋದಿಲ್ಲ. ಮುಂದಿನ ದಿನಗಳಲ್ಲಿ ಈ ರೀತಿ ಆಗಲಾರ್ದಂಗೆ ನಾವು ಎಚ್ಚರಿಕೆಯನ್ನು ವಹಿಸ್ತೀವಿ ಅಂತೇಳಿ ನಮಗೆ ಲಿಖಿತವಾಗಿ ಪತ್ರ ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಕೂಡ ಪಾಲಕರು ಖಂಡಿತವಾಗಲೂ ಕೂಡ ಸಹ ನಮಗೆ ನೋವಾಗಿದೆ, ಈ ರೀತಿ ಆಗಬಾರ್ದಾಗಿತ್ತು, ಈಗಾಗಲೇ ಸಮಿತಿಯವರು ನಾವು ಮುಂದಿನ ದಿನಗಳಲ್ಲಿ ಈ ರೀತಿ ಆಗೋದಿಲ್ಲ, ನಾವು ಆ ರೀತಿ ನಡ್ಕೊತೀವಿ, ಮಕ್ಕಳನ್ನು ಕಾಳಜಿ ಮಾಡ್ತೀವಿ, ಮಕ್ಕಳಿಗೆ ಶಿಸ್ತನ್ನು ರೂಢಿಸ್ಬೇಕಾದ್ರೂ ಕೂಡ ಈ ಪದ್ಧತಿಯಂತೆ ರೂಢಿಸ್ತೀವಿ, ಈ ರೀತಿಯ ಅಚಾತುರ್ಯ ಮುಂದಿನ ದಿನಗಳಲ್ಲಿ ಆಗಲಾರ್ದಂಗೆ ಆಡಳಿತ ಮಂಡಳಿಯವರು ನಮಗೆ ಮಾತು ಕೊಟ್ಟರಂತೆ ಪಾಲಕರು ಕೂಡ ಕನ್ವಿನ್ಸ್ ಆಗಿ ಇಲ್ಲಿಂದ ಹೋಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ಆ ಲಿಖಿತ ವರದಿಯನ್ನು ಪಡ್ಕೊಂಡಿದ್ದನ್ನು ಇಲಾಖೆ ಗಮನಕ್ಕೆ ತಂದು ಮುಂದಿನ ಹಂತದಲ್ಲಿ ಏನು ಕ್ರಮ ವಹಿಸಬೇಕು ಅದ್ರ ಬಗ್ಗೆ ನಾವು ಅನುಪಾಲನೆಯನ್ನು ಮಾಡ್ತೀವಿ ಸರ್. ಅದೇ ಸರ್, ಈಗ ನಾನು ರಿಪೋರ್ಟ್ ಈಗ ತೊಗೊಂಡಿದ್ನಲ್ಲ, ನನ್ನ ರಿಪೋರ್ಟನ್ನು ಮತ್ತು ಶಾಲೆಯವರು ಆಡಳಿತ ಮಂಡಳಿಯವರು ಏನು ಕೊಡ್ತಾರೆ ಅದು ನಾನು ಮೇಲಾಧಿಕಾರಿಗಳ ಗಮನಕ್ಕೆ ತರ್ತೀನಿ. ಜೊತೆಗೆ ಇದು ಆಡಳಿತ ಮಂಡಳಿ ಅನುದಾನ ರಹಿತ ಆಗಿರೋದ್ರಿಂದ ಅವರೇ ನಿರ್ಧಾರ ತೆಗೆದುಕೊಳ್ತಾರೆ ಸರ್. ತಮ್ಮ ಶಿಕ್ಷಕರಾಗಲಿ ತಮ್ಮ ಸಿಬ್ಬಂದಿಯವರಾಗಲಿ ಏನಾದರೂ ತಪ್ಪು ಮಾಡಿದರೆ ಅವರೇ ನೇಮಕಾತಿ ಪ್ರಾಧಿಕಾರ ಆಗಿರ್ತಾರೆ, ಅವರೇ ಅವ್ರ ಬಗ್ಗೆ ಕ್ರಮ ಕೈಗೊಂಡು ನಮಗೆ ವರದಿಯನ್ನು ಕೊಡ್ತಾರೆ. ಆ ವರದಿಯನ್ನು ಅವರು ತಕ್ಷಣ ಕೊಡಬೇಕು. ಮುಂದಿನ ದಿನಗಳಲ್ಲಿ ಯಾವುದೇ ಸಂಸ್ಥೆ ಇರ್ಬೋದು, ನಾವು ಇತ್ತೀಚೆಗೆ ಒಂದು 15 ದಿನಗಳ ಹಿಂದೆ ಡಿಟೇಲ್ಡ್ ಆಗಿ ಒಂದು ವರ್ಕ್ಶಾಪ್ ಮಾಡಿ ಶಾಲಾ ಹಂತದಲ್ಲಿ ಶಿಕ್ಷಕರಾಗಲಿ ಮುಖ್ಯ ಶಿಕ್ಷಕರಾಗಲಿ ಹೇಗೆ ತರಗತಿಗಳಿಗೆ ರೆಡಿಯಾಗಿ ಹೋಗಬೇಕು, ಚಟುವಟಿಕೆ ಆಧಾರಿತವಾಗಿ ಹೇಗೆ ಕೆಲಸ ನಿರ್ವಹಿಸಬೇಕು, ಮಕ್ಕಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಹೇಗೆ ಕಲಿಸಬೇಕು, ಶಾಲೆಯಲ್ಲಿ ಕಲಿಕಾ ವಾತಾವರಣ ಹೇಗಿರಬೇಕು, ಎಲ್ಲ ವಿಚಾರಗಳನ್ನು ಜೊತೆಗೆ ಎಲ್ಲೂ ಕೂಡ ಮಗುವಿಗೆ ಮಾನಸಿಕ ಒತ್ತಡ ಅಥವಾ ಹಿಂಸೆ ಆಗುವ ರೀತಿಯಲ್ಲಿ ಎಲ್ಲೂ ಕೂಡ ಯಾವುದೇ ರೀತಿಯ ಕ್ರಮಗಳನ್ನು ಶಾಲಾ ಹಂತದಲ್ಲಿ ತಗೋಬಾರ್ದು, ಮಗು ಸ್ನೇಹಿಯಾಗಿ ಕಲಿಸ್ಬೇಕಂತಕ್ಕಂಥ ಮಾಹಿತಿಯನ್ನು ಕಾರ್ಯಾಗಾರ ಮಾಡಿ ಹೇಳಿದ್ದೇವೆ.
ನಿಯಮಿತವಾಗಿ ಮಾಡ್ತಕ್ಕಂಥ ಎಲ್ಲ ಸಭೆಯಲ್ಲೂ ಕೂಡ ಭಾಳ ಸ್ಪಷ್ಟವಾಗಿ ಈ ರೀತಿಯ ಸೂಚನೆಯನ್ನು ಕೊಟ್ಟಿದ್ದೇವೆ. ಆದಾಗ್ಯೂ ಕೂಡ ಈ ರೀತಿ ಘಟನೆ ನಡೆದಿದ್ದು ನಮಗೂ ಕೂಡ ಮುಜುಗರವನ್ನು ಉಂಟು ಮಾಡಿದೆ. ಮುಂದಿನ ದಿನಗಳಲ್ಲಿ ಕೂಡ ಇಲಾಖೆ ಇನ್ನಷ್ಟು ಎಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಂಡು ಮಕ್ಕಳ ಸ್ನೇಹಿಯಾಗಿ ನಾವೆಲ್ಲ ಕೆಲಸ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ಸರ್.